ಓಂ ಗ್ರಿಣಿ ಆದಿತ್ಯಾಯ ಸೂರ್ಯಾಯ ಓಂ. ನಮಸ್ಕಾರ ಸ್ನೇಹಿತರೆ, welcome to VRL Astro and Ayur 369 YouTube channel. ಗ್ರಹಗಳ ರಾಜ, ಆತ್ಮಕಾರಕ ಗ್ರಹ ಎಂದೇ ಕರೆಯಲ್ಪಡುವಂತಹ ಸೂರ್ಯಗ್ರಹ ನಿಮ್ಮ ಜನ್ಮ ಜಾತಕದಲ್ಲಿ ಯಾವ ಭಾವ ಅಂದರೆ ಯಾವ ಮನೆಯಲ್ಲಿ 1ರಿಂದ 12 ಮನೆಗಳಲ್ಲಿ ಸ್ಥಿತವಾಗಿದ್ದರೆ ಯಾವ ರೀತಿಯ ಫಲಗಳನ್ನು ನೀಡುತ್ತಾರೆ ಹಾಗೂ ನಿಮ್ಮ ಆತ್ಮದ ಇಚ್ಛೆಯನ್ನು ತಿಳಿಯಬಹುದು. ಸೂರ್ಯಗ್ರಹದಿಂದ ನಾವು ತಿಳ್ಕೊಳ್ಬಹುದು. ನೀವು ಇದನ್ನು ಲಗ್ನದಿಂದ ನೋಡಬೇಕಾಗುತ್ತೆ. ನೀವು ಪ್ಲೇಸ್ಟೋರಿಂದ ಕನ್ನಡದಲ್ಲಿ ಫ್ರೀ ಕುಂಡಲಿ ಅಂತ ಟೈಪ್ ಮಾಡಿ, ಸಾಫ್ಟ್ವೇರ್ ಅದು ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಬೋದು. ನೀವು ಆಸ್ಟ್ರೋಸೇಜ್ ಅಂತ ಟೈಪ್ ಮಾಡಿ ಅದರಲ್ಲಿ ನಿಮ್ಮ date of birth, place of birth, time of ಬರ್ತ್ನ fill ಮಾಡಿದ್ರೆ ನಿಮ್ಮ ಬರ್ತ್ ಚಾರ್ಟು ನಿಮಗೆ ಅಲ್ಲಿ ಸಿಗುತ್ತೆ. ಅದರಲ್ಲಿ ಎರಡು ಲೈನನ್ನು ಹಾಕಿರ್ತಾರೆ, ಅದೇ ನಿಮ್ಮ ಲಗ್ನ ಆಗಿರುತ್ತೆ. ನಿಮ್ಮ ಲಗ್ನದಲ್ಲಿ ಅಂದರೆ ಫಸ್ಟ್ ಹೌಸ್ನಲ್ಲಿ ಸೂರ್ಯಗ್ರಹ ಇದ್ದರೆ ಯಾವ ರೀತಿ ಫಲ ಅಂತ ನೋಡೋಣ. ಮೊದಲನೇ ಮನೆಯಲ್ಲಿ ಸೂರ್ಯಗ್ರಹವಿದ್ದರೆ ಇವರಿಗೆ ಆತ್ಮತೃಪ್ತಿ ಒಬ್ಬರೇ ಇದ್ದಾಗ ಹೆಚ್ಚಾಗಿ ಸಿಗುತ್ತದೆ. ಅಂದರೆ ತನ್ನ ಬಗ್ಗೆ ಗರ್ವ, ಪ್ರೌಡ್ ಫೀಲ್ ಇರುತ್ತೆ, ತನ್ನ ಬಗ್ಗೆ ಸೆಲ್ಫ್ ಗಮನ ಜಾಸ್ತಿ ಇರುತ್ತೆ. ನನಗಿಂತ ಚೆನ್ನಾಗಿರೋರು ಯಾರೂ ಇಲ್ಲ, ನನ್ನಷ್ಟು ಚೆನ್ನಾಗಿ ಕೆಲಸ ಮಾಡುವವರು ಯಾರೂ ಇಲ್ಲ ಅನ್ನುವಂಥ ಸೆಲ್ಫ್ ಸೆಂಟರ್ಡ್ ಪರ್ಸನ್ ಆಗಿರ್ತಾರೆ. ತುಂಬ ಈಗೋ ಇರುತ್ತೆ ಇವರಲ್ಲಿ, ಸ್ವಾಭಿಮಾನಿಗಳಾಗಿರ್ತಾರೆ, ತನ್ನ ಮೇಲೆ ಗಮನ ಜಾಸ್ತಿಯನ್ನು ಇಟ್ಕೊಂಡಿರ್ತಾರೆ. ಮುಖದಲ್ಲಿ ಒಂದು ತೇಜಸ್ಸು, ವರ್ಚಸ್ಸನ್ನು ಕಾಣಬಹುದು. ಎರಡನೇ ಭಾವದಲ್ಲಿ ಸೂರ್ಯನಿದ್ದಾಗ ಬಹಳ ಗತ್ತಾಗಿ ಮಾತನಾಡ್ತಾರೆ. ಇವರು ಮಾತನಾಡಿದ್ರೆ ಆರ್ಡರ್ ಕೊಟ್ಟ ರೀತಿಯಲ್ಲೇ ಇರುತ್ತೆ. ಎರಡನೇ ಮನೆ ಎಂದರೆ ಸಂಪತ್ತು, ಧನ, ಸಂಪತ್ತಿನ ಕ್ರೋಢೀಕರಣ ಅಂತ ಕರಿತೇವೆ. ಸಂಪತ್ತಿನ ಕ್ರೋಢೀಕರಣದ ಕಡೆ ಇವರ ಗಮನವಿರುತ್ತೆ. ಹೇಗೆ ಹಣವನ್ನು ದುಡಿಬೇಕು, ಹೇಗೆ ಹಣವನ್ನು ಕೂಡಾಕಬೇಕು ಎನ್ನುವಂಥ ಮನಸ್ಥಿತಿ ಇವರದಾಗಿರುತ್ತೆ. ತನ್ನ ಕುಟುಂಬದವರ ಜೊತೆ ಇದ್ದಾಗ ಇವರ ಆತ್ಮ ಹೆಚ್ಚು ಸಂತೋಷವನ್ನು ಪಡುತ್ತದೆ. ಸ್ನೇಹಿತರಿಗಿಂತ ತನ್ನ ಫ್ಯಾಮಿಲಿ ಜೊತೆ ಇದ್ದಾಗ ಪೀಸ್ ಆಫ್ ಮೈಂಡ್ ಇವರಲ್ಲಿ ಕಾಣಬಹುದು. ಸೂರ್ಯ ಮೂರನೇ ಭಾವದಲ್ಲಿ, ಮೂರನೇ ಮನೆಯಲ್ಲಿ ಸ್ಥಿತವಾಗಿದ್ದರೆ ಆ ವ್ಯಕ್ತಿ ಹೆಚ್ಚು ಧೈರ್ಯವಂತರಾಗಿರ್ತಾರೆ, ಸಾಹಸಿಗಳಾಗಿರ್ತಾರೆ, ಯಾರಿಗೂ ಹೆದರೋದಿಲ್ಲ. ಮೂರನೇ ಮನೆಯಲ್ಲಿ ಸೂರ್ಯಗ್ರಹ ಸ್ಥಿತವಾಗಿರುವಂತಹ ವ್ಯಕ್ತಿಗಳಿಗೆ ತನ್ನ ಅಣ್ಣ ತಮ್ಮಂದಿರ ಜೊತೆ ಇದ್ದಾಗ ಇವರಿಗೆ ಪೀಸ್ ಆಫ್ ಮೈಂಡ್ ಸಿಗುತ್ತದೆ. ಇವರಿಗೆ ಧಾರ್ಮಿಕ ಯಾತ್ರೆಗಳು ಮತ್ತು ಶಾರ್ಟ್ ಟ್ರಾವೆಲ್ ಮಾಡಿದಾಗ ಇವರ ಆತ್ಮ ಹೆಚ್ಚು ಸಂತೃಪ್ತಿಯನ್ನು ಕಾಣುತ್ತದೆ. ಸೂರ್ಯ ನಾಲ್ಕನೇ ಮನೆಯಲ್ಲಿ ಇದ್ದಾಗ ಸುಖ ಸಮೃದ್ಧಿಯ ಭಾವ ಅಂತ ಕರಿತೀವಿ. ನಾಲ್ಕನೇ ಭಾವವನ್ನು ಸುಖ ಸಮೃದ್ಧಿಯ ಭಾವ, ಮಾತೃಭಾವ ಅಂತ ಕರಿತೇವೆ. ನಿಮ್ಮ ತಾಯಿಯ ಜೊತೆ ಇದ್ದಾಗ ನಿಮಗೆ ಹೆಚ್ಚು ಸಂತೋಷ, ಪೀಸ್ ಆಫ್ ಮೈಂಡ್ ಸಿಗುತ್ತೆ. ಇನ್ ಕೇಸ್ ನೀವು ನಿಮ್ಮ ತಾಯಿಯಿಂದ ದೂರ ಇದ್ದಾಗ ಅವರಿಗೆ ಒಂದು ಫೋನ್ ಕಾಲ್ ಮಾಡಿ ಮಾತನಾಡಿದಾಗ ನೀವು ಹೆಚ್ಚು ಖುಷಿ ಪಡ್ತೀರಾ. ಭೂಮಿ, ಭವನ, ವಾಹನ ಇವುಗಳ ಬಗ್ಗೆ ಹೆಚ್ಚಿನ ಅಭಿಮಾನ ಮತ್ತು ಗರ್ವವನ್ನು ಇಟ್ಕೊಂಡಿರ್ತೀರ.
ನಾಲ್ಕರಲ್ಲಿ ಸೂರ್ಯಗ್ರಹ ಇರುವಂತಹ ವ್ಯಕ್ತಿಗಳ ಬಳಿ ಉತ್ತಮ ವಾಹನ ಮತ್ತು ಮನೆ ಇರುತ್ತೆ. ನನ್ನ ಮನೆ, ನನ್ನ ವಾಹನ, ನನ್ನ ಬಂಗ್ಲೆ ಅಂತ ಹೆಚ್ಚು ಗರ್ವ ಪಡ್ತೀರಾ, ನಾನೇ ಹೆಚ್ಚು ಅದೃಷ್ಟವಂತ ಅಂತ ತುಂಬ ಪ್ರೌಡ್ ಫೀಲ್ ಮಾಡ್ಕೋತೀರಾ. ಸೂರ್ಯ ಐದನೇ ಭಾವದಲ್ಲಿದ್ದರೆ, ಐದನೇ ಭಾವ ಬುದ್ಧಿಗೆ ಕಾರಕ ಅಂತ ಕರಿತೀವಿ, ಬುದ್ಧಿಯ ಮನೆ. ಇವರು ತುಂಬ ಇಂಟೆಲಿಜೆಂಟ್ ಆಗಿರ್ತಾರೆ. ಪಂಚಮದಲ್ಲಿ ಸೂರ್ಯನಿರುವಂತಹ ವ್ಯಕ್ತಿಗಳು ತನ್ನ ಮಕ್ಕಳ ಬಗ್ಗೆ ಹೆಚ್ಚಿನ ಅಭಿಮಾನ ಮತ್ತು ಗರ್ವವನ್ನು ಇಟ್ಕೊಂಡಿರ್ತಾರೆ. ಐದನೇ ಭಾವದಲ್ಲಿ ಸೂರ್ಯನಿದ್ದರೆ ಇಂತಹವರ ಪ್ರಥಮ ಸಂತಾನ ಅಂದರೆ ಮೊದಲನೇ ಮಗುವಿನಿಂದ ಒಳ್ಳೆ ನೇಮ್ ಆ್ಯಂಡ್ ಫೇಮ್ ಇವರಿಗೆ ಸಿಗುತ್ತದೆ. ಇವರಿಗೆ ತನ್ನ ಮಕ್ಕಳ ಜೊತೆ ಇದ್ದಾಗ ಇವರ ಆತ್ಮ ಸಂತೃಪ್ತಿಯಾಗಿರುತ್ತದೆ, ಅಂದರೆ ಒಳ್ಳೆ ಪೀಸ್ ಆಫ್ ಮೈಂಡ್ ಇರುತ್ತೆ ಇವರು ತನ್ನ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದಾಗ. ಪುಸ್ತಕಗಳನ್ನು ಓದಿದಾಗ ಸಹ ಇವರಿಗೆ ಮಾನಸಿಕವಾಗಿ ತೃಪ್ತಿ ಸಿಗುತ್ತದೆ. ಸೂರ್ಯ ಆರನೇ ಮನೆಯಲ್ಲಿದ್ದಾಗ ಏನು ಫಲ ಅಂತ ನೋಡೋಣ. ಆರನೇ ಮನೆಯಲ್ಲಿ ಸೂರ್ಯ ಸ್ಥಿತನಾಗಿದ್ದರೆ ಆರನೇ ಭಾವ ಅಂದರೆ ಪ್ರಯತ್ನದ ಭಾವ. ಇವರು ಎಷ್ಟೇ ದೊಡ್ಡ ಪೋಸ್ಟ್ನಲ್ಲಿದ್ದರೂ ಹಾರ್ಡ್ ವರ್ಕ್ ಮಾಡುವವರಾಗಿರ್ತಾರೆ. ಆರನೇ ಮನೆ ರೋಗ, ಋಣ ಮತ್ತು ಶತ್ರುವಿನ ಮನೆ ಅಂತ ಕರಿತೇವೆ. ಆರೋಗ್ಯಕಾರಕ ಗ್ರಹನೇ ಸೂರ್ಯಗ್ರಹ. ಅಲ್ಲಿ ಬಂದಾಗ ರೋಗದ ವಿರುದ್ಧ ಹೋರಾಡುವಂಥ ಶಕ್ತಿ ನಿಮ್ಮಲ್ಲಿ ಇರುತ್ತದೆ. ಶತ್ರುವಿನ ವಿರುದ್ಧ ಜಯವನ್ನು ಗಳಿಸ್ತೀರಾ. ತನ್ನ ಕೆಲಸದಲ್ಲಿ ಯಾವಾಗಲೂ ಬ್ಯುಸಿಯಾಗಿರ್ತೀರಾ. ಸೂರ್ಯ ಏಳನೇ ಭಾವದಲ್ಲಿ ಸ್ಥಿತವಾಗಿದ್ದರೆ, ಏಳನೇ ಭಾವ ಅಂದರೆ ಪಾರ್ಟ್ನರ್ಶಿಪ್ ಮನೆ, ಬಿಸ್ನೆಸ್ ಪಾರ್ಟ್ನರ್ ಆಗಬಹುದು ಅಥವಾ ಲೈಫ್ ಪಾರ್ಟ್ನರ್ ಆಗಬಹುದು. ನಿಮ್ಮ ಲೈಫ್ ಪಾರ್ಟ್ನರ್, ನಿಮ್ಮ ಗಂಡ ಅಥವಾ ನಿಮ್ಮ ಹೆಂಡತಿಯ ಬಗ್ಗೆ ಹೆಚ್ಚು ಅಭಿಮಾನ ಮತ್ತು ಗರ್ವವನ್ನು ಇಟ್ಕೊಂಡಿರ್ತೀರ. ಪಾಲುದಾರಿಕೆಯ ಮೇಲೆ ನಿಮ್ಮ ಗಮನ ಹೆಚ್ಚಾಗಿರುತ್ತೆ. ವ್ಯವಹಾರ ತುಂಬ ಚೆನ್ನಾಗಿರುತ್ತೆ. ಪ್ರಥಮ ಭಾವ ನೀವಾದರೆ ಏಳನೇ ಭಾವ ನಿಮ್ಮ ಆಪೋಸಿಟ್ ಪರ್ಸನ್ ಆಗಿರ್ತಾರೆ. ನಿಮ್ಮ ಜೀವನ ಸಂಗಾತಿ ಗೌರ್ನಮೆಂಟ್ ರಿಲೇಟೆಡ್ ಜಾಬ್ ಮಾಡ್ತಾ ಇರ್ತಾರೆ. ಎಂಟನೇ ಭಾವದಲ್ಲಿ ಸೂರ್ಯನಿದ್ದಾಗ ಏನು ಫಲ ಅಂತ ನೋಡೋಣ. ಸೂರ್ಯ ಎಂಟನೇ ಮನೆಯಲ್ಲಿದ್ದಾಗ ಎಂಟನೇ ಭಾವ ಅಂದರೆ ಬದಲಾವಣೆಯ ಭಾವ, ಬದಲಾವಣೆಯ ಮನೆ. ಇವರ ಮನಸ್ಸಿನಲ್ಲಿ ಯಾವಾಗಲೂ ಬದಲಾವಣೆಯನ್ನು ಬಯಸ್ತಾ ಇರ್ತಾರೆ, ಬದಲಾವಣೆಯ ಬಗ್ಗೆ ಯೋಚನೆಯನ್ನು ಮಾಡ್ತಾ ಇರ್ತಾರೆ. ಎಂಟನೇ ಭಾವ ಅಂದರೆ ಅಕ್ಕಲ್ಟ್ ಸೈನ್ಸ್, ತಂತ್ರ ಮಂತ್ರ, ಸಿದ್ಧಿ, ದೇವರ ಆರಾಧನೆ ಮಾಡುವವರಾಗಿರ್ತಾರೆ. ಸೂರ್ಯ ಎಂಟರಲ್ಲಿದ್ದಾಗ ನಿಮ್ಮ ಆತ್ಮದ ಇಚ್ಛೆ ರಿಸರ್ಚ್ ಕಡೆ ಮಾಡುವಂತಹ ಗಮನ ಇಟ್ಕೊಂಡಿರ್ತೀರ. ಸಮಸ್ಯೆಗಳಿಗೆ ಪರಿಹಾರವನ್ನು ನೀವೇ ಹುಡುಕುವವರಾಗಿರ್ತೀರ. ಸೂರ್ಯ ಒಂಬತ್ತನೇ ಭಾವದಲ್ಲಿದ್ದರೆ ಏನು ಫಲ ಅಂತ ನೋಡೋಣ. ಸೂರ್ಯ ಒಂಬತ್ತನೇ ಮನೆಯಲ್ಲಿ ಸ್ಥಿತವಾದಾಗ ಒಂಬತ್ತನೇ ಭಾವ ಅಂದರೆ ಧರ್ಮದ ಮನೆ. ಆದ್ದರಿಂದ ಸತ್ಕರ್ಮಗಳನ್ನು ಮಾಡುವ ಕಡೆ, ಸದಾಚಾರ ಕ್ರಿಯೆಗಳ ಬಗ್ಗೆ ನೀವು ಹೆಚ್ಚು ಇಚ್ಛೆ ಉಳ್ಳವರಾಗಿರ್ತೀರ. ಅಂದರೆ ಒಳ್ಳೆ ಒಳ್ಳೆ ಕೆಲಸ ಮಾಡೋದ್ರ ಕಡೆ ಗಮನ, ದಾನ ಧರ್ಮ ಮಾಡೋದ್ರು ಇವುಗಳ ಕಡೆ ನಿಮ್ಮ ಗಮನ ಹೆಚ್ಚಾಗಿರುತ್ತೆ. ತನ್ನ ತಂದೆಯ ಬಗ್ಗೆ ಹೆಚ್ಚು ಅಭಿಮಾನ ಪ್ರೀತಿಯನ್ನು ಇಟ್ಕೊಂಡಿರ್ತೀರ. ತನ್ನ ತಂದೆಯಿಂದ ಹೆಚ್ಚಿನ ಅನುಕೂಲಗಳನ್ನು ಸಹ ಪಡೀತಾರೆ ಈ ಜಾತಕರು. ಧಾರ್ಮಿಕ ಯಾತ್ರೆಗಳನ್ನು ಮಾಡುವ ಮನಸ್ಸು ಇವರದಾಗಿರುತ್ತೆ. ತನ್ನ ತಂದೆಯ ಬಗ್ಗೆ ಪ್ರೌಡ್ ಫೀಲ್ ಇಟ್ಕೊಂಡಿರ್ತೀರ. ಹತ್ತನೇ ಮನೆಯಲ್ಲಿ ಸೂರ್ಯನಿದ್ದಾಗ ಏನು ಫಲ ಅಂತ ನೋಡೋಣ. ಹತ್ತನೇ ಭಾವದಲ್ಲಿ ಸೂರ್ಯ ಸ್ಥಿತವಾಗಿದ್ದಾಗ ಹತ್ತನೇ ಭಾವ ಅಂದರೆ ಕರ್ಮದ ಭಾವ.
ತನ್ನ ಕೆಲಸದ ಬಗ್ಗೆ ಪ್ರೌಡ್ ಫೀಲ್ ಇಟ್ಕೊಂಡಿರ್ತಾರೆ. ಇವರು ತನ್ನ ಕೆಲಸ ಮತ್ತು ಕಾರ್ಯಕ್ಷೇತ್ರದಲ್ಲಿ ಉನ್ನತ ಮಟ್ಟಕ್ಕೆ ತಲುಪುತ್ತಾರೆ. ತನ್ನ ವರ್ಕ್ ಪ್ಲೇಸಲ್ಲಾಗಲಿ ಸಮಾಜದಲ್ಲೇ ಆಗಲಿ ತನ್ನ ಹೆಸರನ್ನು ಕೆಡಿಸಿಕೊಳ್ಳೋದಕ್ಕೆ ಇವರು ರೆಡಿ ಇರೋದಿಲ್ಲ. ಒಳ್ಳೆ ನೇಮ್ ಆ್ಯಂಡ್ ಫೇಮನ್ನು ಪಡೆದುಕೊಳ್ತಾರೆ. ತನ್ನ ಕಾರ್ಯಕ್ಷೇತ್ರದಲ್ಲಿ ಒಳ್ಳೆಯ ಪ್ರಖ್ಯಾತಿಯನ್ನು ಹೊಂದುತ್ತಾರೆ. 11ನೇ ಭಾವದಲ್ಲಿ ಸೂರ್ಯವಿದ್ದರೆ ಏನು ಫಲ ಅಂತ ನೋಡೋಣ. 11ನೇ ಭಾವ ಅಂದರೆ ಲಾಭಸ್ಥಾನ, ಇಚ್ಛೆಯ ಭಾವ ಅಂತ ಕರೀತೇವೆ. ನೀವು ಇಚ್ಛಿಸುವ ಕೆಲಸ ಕಾರ್ಯಗಳಲ್ಲಿ ಜಯ ನಿಧಾನವಾಗಿ ಸಿಗಬಹುದು, ಆದರೆ ಸಿಕ್ಕೇ ಸಿಗುತ್ತೆ, ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ನಿಮಗೆ ಆರ್ಥಿಕ ಲಾಭವಾದಾಗ ನಿಮ್ಮ ಆತ್ಮಸಂತೃಪ್ತಿ ಹೆಚ್ಚಾಗಿ ನಿಮಗೆ ಆತ್ಮಸಂತೃಪ್ತಿ ಆಗುತ್ತೆ. ನನ್ನ ಕೆಲಸ ಯಾವಾಗ ಪರಿಪೂರ್ಣ ಆಗುತ್ತೆ, ನನಗೆ ಯಾವಾಗ ಲಾಭ ಸಿಗುತ್ತೆ ಎಂಬಂತಹ ಮನಸ್ಥಿತಿ ನಿಮ್ಮದಾಗಿರುತ್ತೆ. ನಿಮ್ಮ ದೊಡ್ಡ ಅಣ್ಣ ಅಥವಾ ದೊಡ್ಡ ಅಕ್ಕನ ಜೊತೆ ಇದ್ದಾಗ ನಿಮಗೆ ಹೆಚ್ಚಿನ ಸಂತೋಷ ಮತ್ತು ಆನಂದ ಸಿಗುತ್ತದೆ. 12ನೇ ಮನೆಯಲ್ಲಿ ಸೂರ್ಯನಿದ್ದರೆ ಏನು ಫಲ ಅಂತ ನೋಡೋಣ. 12ನೇ ಭಾವದಲ್ಲಿ ಸೂರ್ಯಗ್ರಹವಿದ್ದಾಗ ಹಣದ ವ್ಯಯ ಮಾಡಿದಾಗ ನಿಮಗೆ ಹೆಚ್ಚು ಸಂತೋಷ ಸಿಗುತ್ತೆ. ಅಂದರೆ 12th house ಅಂದರೆ ಇನ್ವೆಸ್ಟ್ಮೆಂಟ್ ಮನೆ ಅಂತ ಕರಿತೇವೆ. ತನ್ನ ಬಳಿ ಹಣ ಇದ್ದರೆ ಇನ್ವೆಸ್ಟ್ಮೆಂಟ್ ಮಾಡಿದಾಗ ಬಹಳ ಸಂತೋಷ ಪಡ್ತೀರಾ. ಅದು ಒಳ್ಳೆ ರೀತಿ ಇನ್ವೆಸ್ಟ್ಮೆಂಟ್ ಆಗಿರಬಹುದು, ಕೆಟ್ಟ ರೀತಿಯೂ ಆಗಿರಬಹುದು. ಬಟ್ ಕೆಲಸ ಎಷ್ಟು ಬೇಗ ಮುಗಿಸಿ ರೆಸ್ಟ್ ಮಾಡಬೇಕು ಅನ್ನೋದ್ರ ಕಡೆಯೂ ಗಮನ ಇರುತ್ತೆ. ಆರಾಮವಾಗಿ ನಿದ್ದೆ ಮಾಡಬೇಕು, ಬೇಗ ಕೆಲಸ ಮುಗಿಸಿ ರೆಸ್ಟ್ ಮಾಡಬೇಕು, ಆವಾಗ ನಿಮಗೆ ಹೆಚ್ಚು ಸಂತೋಷ ಸಿಗುತ್ತೆ. ಯಾಕಂದರೆ 12ನೇ ಮನೆ ಶಯನ ಸ್ಥಾನ ಅಂತಲೂ ಕರೀತೇವೆ. ಆದ್ದರಿಂದ ಒಳ್ಳೆ ನಿದ್ರೆ ಮಾಡಿದಾಗ ಇವರಿಗೆ ಆತ್ಮತೃಪ್ತಿ ಹೆಚ್ಚಾಗಿ ಸಿಗುತ್ತದೆ. ಇವಿಷ್ಟು ವಿಚಾರಗಳು ಸೂರ್ಯಗ್ರಹ ನಿಮ್ಮ ಜನ್ಮ ಕುಂಡಲಿಯಲ್ಲಿ 1ರಿಂದ 12ನೇ ಮನೆಗಳಲ್ಲಿ ಸ್ಥಿತ ಫಲಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಗ್ರೂಪಲ್ಲಿ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಮಾಡಿ. Thank you friends.